ಇಂದ ತಿನ್ನು, ಊಟ ತಿನ್ನು, ಊಟ ತಿನ್ನು. ಪಮ್ಮಿ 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 ಚಿನ್ನು, ಪಮ್ಮಿ ಚಿನ್ನು, ಭದ್ರಪ್ಪ, ಹಾಂ ಭದ್ರಪ್ಪ, ಪ ಪಮ್ಮಿ, ಹ್ಞೂ ಪಮ್ಮಿ ಪಮ್ಮಿ ಚಿನ್ನು ಚಿನ್ನು, ಪ ಅಮ್ಮಿ ಚಿನ್ನು, ಪಮ್ಮಿ ಚಿನ್ನು, ಹ್ಞೂ ಪಮ್ಮಿ ಚಿನ್ನು. ಭದ್ರಪ್ಪ ಭದ್ರಪ್ಪನ ಸಿಕ್ಕಿದ್ನಿ ಇವತ್ತು, ಹೊಡೆದಾಕ್ಬಿಟ್ಟಿದ್ದೀನಿ ಇವತ್ತು, ಚೆನ್ನಾಗಿ ಹೊಡೆದಾಕಿದ್ದೀನಿ ಅವನ್ನ. ಅವನನ್ನು ಮುಗಿಸ್ಬಿಡ್ತೀನಿ ಇವತ್ತು. ಅವನಿಂದನೇ ಎಲ್ಲರೂ ದೂರ ಆಗಿದ್ದು, ಅವನಂತೂ ಬಿಡ್ಕೊಡ್ದು. ಬ ಬಡಪ್ಪ ಬಡಪ್ಪ, ಹ್ಞೂ ಭದ್ರಪ್ಪನು ಅವನೇ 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 ಸಿಕ್ಕಿದ್ದು. ಪಮ್ಮಿ ಚಿನ್ನು, ಪಮ್ಮಿ ಚಿನ್ನು, ಪಮ್ಮಿ ಚಿನ್ನು. ಅಳ್ಕೊಡ್ದು ಅಳ್ಕೊಡ್ದು ಅಳ್ಕೊಡ್ದು, ಅಳ್ಬೇಡ, ತಿನ್ನು, ಊಟ ತಿನ್ನು.
ನಮಸ್ಕಾರನಪ್ಪ. ನಾನು ಆವಾಗ ಹೇಳಿದ್ನಲ್ಲ ಆ ವಿಡಿಯೋ ಮತ್ತು ಇನ್ನೊಂದು ವಿಡಿಯೋ ಇವಾಗ ಹಾಕಿದ ವಿಡಿಯೋ ತುಂಬ ಚೆನ್ನಾಗಿ ಬಂದೈತಪ್ಪ ವ್ಯೂಸು. ದಯವಿಟ್ಟು ದಿನಾನೂ ಇದೇ ಥರ ಸಪೋರ್ಟ್ ಮಾಡ್ರಪ್ಪ. ನನಗೂ ಆಸೆನೇ ಒಳ್ಳೊಳ್ಳೆ ಕಂಟೆಂಟ್ ತೊಗೊಂಡು ವೀಡಿಯೋ ಮಾಡಬೇಕು ಅಂತ. ನನ್ನ ಬುಕ್ಕು ಸುಮಾರು ಓದ್ತೀನಿ, ಹಂಗಾಗಿ ಕಂಟೆಂಟ್ ಒಂದೊಂದು ಸಿಗ್ತಾ ಇರ್ತವೆ. ಅದು ಒಬ್ಬೊಬ್ರಿಗೆ ಇಷ್ಟ ಆಗ್ತೈತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಇಷ್ಟಪಟ್ಟವ್ರು ನೋಡೋರು ಸಪೋರ್ಟ್ ಮಾಡ್ರಪ್ಪ. ಯಾ ಎರಡು ವೀಡಿಯೋ ಅಂತೂ ತುಂಬ ಚೆನ್ನಾಗಿ ಬಂದವಪ್ಪ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿರಿ. ಎಲ್ಲನೂ ಕಪ್ಪು ಕಪ್ಪು ಗೆರೆ ಬರ್ತಾ ಇದ್ದಿದ್ದು ಅವೆಲ್ಲನೂ ಇವಾಗ ಗ್ರೀನ್ ಕಲರು, ಹಸಿರು ಕಲರ್ ಗೆರೆ ಬಂದ್ಬಿಟ್ವು. ನಂಗಂತೂ ತುಂಬಾ ಖುಷಿ ಆಗೋಯ್ತು. ದಿನಾನು ಹಿಂಗೆ ಹೇಳಂಗೆ ಮಾಡ್ಕೊಂಬೇಕಪ್ಪ, ನಂಗೆ ಸಪೋರ್ಟ್ ಮಾಡಿರಿ ದಯವಿಟ್ಟು. ಇವಾಗ ಯಾವುದು ಆ ಎರಡು ವೀಡಿಯೋನೂ ಆ ಕಪ್ಪು ಗೆರೆ ಪತ್ತನೇ ಇಲ್ಲ. ವಾರದಿಂದ ಕಪ್ಪು ಗೆರೆನೇ ನೋಡಿ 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 ನಂಗೆ ಬೇಜಾರಾಗೋಗ್ಬಿಟ್ಟಿತ್ತು. ಹಾಂ, ಹಿಂಗೆ ಸಪೋರ್ಟ್ ಮಾಡಿರಿ. ನಮಸ್ಕಾರ.
ಪಮ್ಮಿ ಪಮ್ಮಿ ಚಿನ್ನು, ಪಮ್ಮಿ ಚಿನ್ನು, ಪಮ್ಮಿ. ವಿಜಯ್ ಸರ್, ಈ ಹುಚ್ಚ ಊಟ ತಗೊಂಬಂದಿತ್ತು ಇವನಿಗೆ ಅನ್ಸುತ್ತೆ.
ಹೌದು ಸರ್, ಇವನಿಗೆ ಸರ್ ಇವ್ರು ಯಾರು ಇಬ್ಬರು ಇದ್ದಾರಲ್ಲ, ಹಾಂ ಏನು ಮಾಡೋದು? ಏನಪ್ಪ ನಿನಗೆ ಪಮ್ಮಿ ಅಕ್ಕ ಗೊತ್ತಾ?
ಹ್ಞೂ ಹ್ಞೂ ಪಮ್ಮಿ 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 ಚಿನ್ನು, ಭದ್ರಪ್ಪ, ಅಮ್ಮ ಅಪ್ಪ.
ಏನು ಮಾತು ಮುಂಚೆ ಭದ್ರಪ್ಪ ಭದ್ರಪ್ಪ ಅಂತವನೆ. ಹಾಂ, ಏನಾದರೂ ಕೇಳಿದ್ರು ಕರೆಕ್ಟಾಗಿ ಹೇಳ್ತಾ ಇಲ್ಲ. ಏನೋ ಲಿಂಕ್ ಐತಲ್ಲ ಭದ್ರಪ್ಪನಿಗೂ ಇವ್ರ ಫ್ಯಾಮಿಲಿಗೂ, ಏನು ಮಾಡೋದು, ಕಂಡುಹಿಡಿಲೇಬೇಕಲ್ಲ. ಹಾಂ
ಸರ್, ವಿಜಯ್ ಸರ್, ಬನ್ನಿ ಸರ್ ಹೋಗೋಣ. ಇವ್ರು ಯಾರೋ ಹುಚ್ಚರಿದ್ದಂಗಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ. ನಮ್ಮ ಮೇಲಿನ ಆಫೀಸರ್ ಹತ್ರ ಮಾತಾಡಿ ಇವ್ರನ್ನೇನಾದ್ರೂ ಹುಚ್ಚ ಹಾಸ್ಪಿಟ್ಲಿಗೆ ಸೇರಿಸೋ ವ್ಯವಸ್ಥೆ ಮಾಡ್ತೀನಿ, ಬನ್ನಿ ಹೋಗೋಣ.
ಇಲ್ಲ ಸರ್, ಇಲ್ಲ ಇಲ್ಲ, ಇವರು ಹೇಳ್ತಿರೋದೆಲ್ಲ ನಮ್ಮ ರಿಲೇಟಿವ್ಸ್ ನೇಮ್ ಸರ್. ಈ ಪಮ್ಮಿ ಅಂತಾರಲ್ಲ ಅವ್ರು ನಮ್ಮ ಅಕ್ಕ ಸರ್. ಯಾಕೋ ನಮ್ಮ ರಿಲೇಷನ್ ಇರ್ಬೋದೇನೋ ಅಂತ ಒಂದು ಫೀಲಿಂಗ್ ಸರ್. ಇವ್ರನ್ನ ಹಾಸ್ಪಿಟಲ್ಗೆ ಸೇರಿಸ್ಬೇಕು ನಾನು. ಯಾಕಂತಂದರೆ ಏನಾಗಿದೆ ಇವ್ರ ಪಮ್ಮಿ ಅಕ್ಕನಿಗೆ ಏನಾಗಬೇಕು ಅದೆಲ್ಲ ನಾನು ತಿಳ್ಕೊಬೇಕು ಸರ್.
ಅಯ್ಯೋ ಪಮ್ಮಿ ಅಂತ ಅನ್ನೋರು ತುಂಬ ಜನ ಇರ್ತಾರಲ್ವ ಸರ್, ಏನು ಒಬ್ಬರೇ ಹೆಸರೇನಾ, ತುಂಬ ಜನ ಇಟ್ಕೊಂಡಿರ್ತಾರೆ. ಬನ್ನಿ ಸರ್, ಇವ್ರ ವಿಷಯಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಆಯಿತು, ನಾನು ಆಸ್ಪತ್ರೆಗೆ ಸೇರಿಸ್ತೀನಿ ಬನ್ನಿ, ಇವ್ರು ಇಲ್ಲೇ ಇರ್ತಾರೆ, ಬನ್ನಿ ಹೋಗೋಣ ಬನ್ನಿ, ಇವ್ರ ವಿಷಯಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಾ?
ಇಲ್ಲ ಸರ್, ಇಲ್ಲ ಇಲ್ಲ, ಖಂಡಿತ ಇಲ್ಲ. ಇದು ಬ್ಯಾಕ್ಗ್ರೌಂಡ್ ಏನಿದೆ ಅಂತ ತಿಳ್ಕೊಳ್ಳೋವರೆಗೂ ನಾನಂತೂ ಬಿಡಲ್ಲ. ಇವರಿಬ್ಬರನ್ನೂ ಸರಿ ಮಾಡಿಸಿ ಇವ್ರ ಬಾಯಿಂದನೇ ಕೇಳಬೇಕು ಏನಾಗಿದೆ ಅಂತ. ಸಾರಿ ಸರ್, ನೀವು ಹೇಳಿದ ಮಾತೆಲ್ಲ ನಾನು ಕೇಳಲ್ಲ. ನನ್ನ ತಲೆಗೆ ಏನು ಹೊಳೆಯುತ್ತೋ ಅದೇ ಮಾಡ್ತೀನಿ ನಾನು.
ಹ್ಞೂ ಸರಿ ಸರ್, ಇನ್ಯಾಕೆ ಕರ್ಕೊಂಡು ನಡೀರಿ ಹಾಸ್ಪಿಟಲ್ಗೆ ಹೋಗೋಣ.
ಇವ್ರು ಯಾರಪ್ಪ? ಇವ್ರು ಯಾರು? ನೀನು ಇವಾಗ ಊಟ ತೊಗೊಂಬಂದು ಕೊಟ್ಟಲ್ಲ, ಇಲ್ಲಿ ಅಳ್ತಾ ಇದ್ದಾನಲ್ಲ ಅಪ್ಪ ಯಾರು?
ಪಮ್ಮಿ, ಚಿನ್ನು, ಭದ್ರಪ್ಪ, ಅಪ್ಪ ಅಮ್ಮ.
ಅಲ್ಲ ಅಲ್ಲ, ಇಲ್ಲಿ ಇಲ್ಲಿ ಕುತ್ಕೊಂಡಿದ್ದಾನಲ್ಲ ಟೋಪಿ ಹಾಕ್ಕೊಂಡು, ಯಾರವರು? ಹಾಂ, ಯಾರವರು?
ಪಮ್ಮಿ ಪಮ್ಮಿ, ಚಿನ್ನು, ಊಟ ಊಟ. ಅಯ್ಯೋ ಸರ್, ಅವ್ರನ್ನ ಎಷ್ಟು ಕೇಳಿದ್ರು ಇಷ್ಟೇ ಉತ್ತರ ಹೇಳೋದು. ಬನ್ನಿ ಕರ್ಕೊಂಬನ್ನಿ, ಹಾಸ್ಪಿಟಲ್ ಸೇರ್ಸೋಣ.
ಸರಿ ಸರ್, ಆಯಿತು.
ಸರ್ ನಿಜವಾಗ್ಲೂ ಇವ್ರು ಹಾಸ್ಪಿಟಲ್ಗೆ ಬರ್ತಾರಾ ಅಂತೀರಾ?
ಹಾಂ, ಏನೋ ಒಂದು ಪ್ಲ್ಯಾನ್ ಮಾಡಿ ಕರ್ಕೊಂಡು ಹೋಗ್ಬೇಕಲ್ವ ಸರ್? ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ. ಹಾಂ, ಹಾಸ್ಪಿಟ್ಲಿಗೆ ಹೋಗೋಣ ಬರ್ರಿ, ನಾನು ಕರ್ಕೊಂಡು ಹೋಗ್ತೀನಿ.
ಏ ಬನ್ರಪ್ಪ, ಹಾಸ್ಪಿಟ್ಲಿಗೆ ಹೋಗೋಣ ಬನ್ರಿ.
ಇದು ಪಮ್ಮಿ ಅಕ್ಕ ಇದ್ದಾರಲ್ಲಿ, ಪಮ್ಮಿ ಚಿನ್ನು ಎಲ್ಲ ಇದ್ದಾನಲ್ಲಿ, ಬರ್ತೀರಾ? ಕರ್ಕೊಂಡು ಹೋಗ್ತೀರಿ ನಾವು? ಹಾಂ, ಬನ್ರಿ ಹೋಗೋಣ. ಪಮ್ಮಿ ಅಕ್ಕ ಇದ್ದಾಳೆ, ಚಿನ್ನೂ ಇದ್ದಾನಲ್ಲಿ, ಬರ್ರಿ ಹೋಗೋಣ.
ಪಮ್ಮಿ, ಚಿನ್ನು.
ಪಮ್ಮಿ ಅಕ್ಕನೂ ಚಿನ್ನು. ಹಾಂ, ಒಂದು ನಿಮಿಷ ಸರ್.
ಹಾಂ ಓಕೆ ಸರ್, ಓಕೆ. ಹೇಳು ವಿಜಯ್.
ಪಮ್ಮಿ ಅಕ್ಕ, ನಿಮ್ಮ ಹತ್ರ ಏನೋ ಮಾತಾಡಬೇಕಾಗಿತ್ತಕ್ಕ.
ಹೌದಾ, ಏನು ವಿಷಯ ವಿಜಯ್?
ಪಮ್ಮಿ ಅಕ್ಕ, ನೀವು ಮನೆ ಯಾರಿಗಾದ್ರೂ ಬಾಡಿಗೆ ಕೊಡಿ ಅಥವಾ ನಿಮಗೆ ಬೇಕಾದವ್ರು ಯಾರಾದರೂ ಇದ್ದರೆ ಆ ಮನೆಯಲ್ಲಿ ಇರಲಿ ಅಂತ ಹೇಳಿದ್ರಲ್ಲ, ನಾನು ನನ್ನ ನಾದಿನಿ ಮತ್ತು ನಾದಿನಿಯವರ ಹಸ್ಬೆಂಡ್ ಕರ್ಕೊಂಬಂದು ಆ ಮನೆಯಲ್ಲಿ ಇರಿಸ್ದೆ. ಅವರಿದ್ರು. ಮತ್ತು ಒಬ್ಬ ಯಪ್ಪ ಅಂದರೆ ಫುಲ್ ಗಡ್ಡೆ ಎಲ್ಲ ಬೆಳೆಸ್ಬಿಟ್ಟಿದ್ದಾನೆ, ಗುರ್ತೇ ಸಿಗ್ತಾಯಿಲ್ಲ, ಹುಚ್ಚ. ಯಾವಾಗಲೂ ಬಂದು ನಮ್ಮ ಮನೇಲಿ ಇರ್ತಾಯಿದ್ದ.
ಹುಚ್ಚನಾ? ಯಾರದು ಹುಚ್ಚ?
ಅವನು ಬಂದು ನಮ್ಮ ನಾದಿನಿ ಶೋಭಿತಾ ಆ ಮಗುನ ಯಾವಾಗಲೂ ಆಟ ಆಡಿಸ್ತಾ ಇದ್ದ. ಚಿನ್ನು ಪಮ್ಮಿ ಚಿನ್ನು ಪಮ್ಮಿ ಅಂತ ಹೇಳ್ತಾ ಇದ್ದಾನೆ ಅಕ್ಕ. ನೀವು ಒಂದು ಸ್ವಲ್ಪ ಬಂದು ಇವ್ರು ಯಾರು ಅಂತ ಗುರ್ತಿಡಿಯೋಕ್ಕಾಗುತ್ತಾ ಅಕ್ಕ?
ಚಿನ್ನು ಪಮ್ಮಿ, ಚಿನ್ನು ಪಮ್ಮಿ ನಾನೇ. ಹೆಸರು ಏನಾದರೂ ಹೇಳಿದ್ರ ವಿಜಯ್?
ಇಲ್ಲ ಅಕ್ಕ, ಅಷ್ಟೊಂದು ತಲೆ ಸರಿ ಇಲ್ಲ ಅವ್ರಿಗೆ, ಹೆಸ್ರು ಹೇಳೋಷ್ಟು. ಹ್ಞೂ ಇಲ್ಲ ಅಕ್ಕ, ಹೆಸ್ರು ಹೇಳಿಲ್ಲ. ನಿಮ್ಮನ್ನೇನಾದರೂ ನೋಡಿದ್ರೆ ಗುರ್ತಿಡಿತಾರೋ ಏನೋ ಗೊತ್ತಿಲ್ಲ ನನಗೆ. ಇಬ್ಬರು ಇದ್ದಾರೆ ಅಕ್ಕ.
ಇಬ್ಬರು ಇದ್ದಾರಾ? ಏನಿದು ಈಗ ಹೇಳ್ತಾ ಇದೆಯಾ?
ನನ್ನ ನಾದಿನಿ ಇವನು ಬಂದಾಗೆಲ್ಲ ಊಟ ಕೊಟ್ಟೆ ಊಟ ತಗೊಂಡು ಬಂದ್ಬಿಡ್ತಾ ಇದ್ದ. ಇಲ್ಲೊಬ್ಬ ಇದ್ದಾನೆ, ಅವನಿಗೆ ಕೊಡ್ತಿದ್ದ. ಇವತ್ತು ಬೆಳಗ್ಗೆ ಊಟ ಇಸ್ಕೊಳಕ್ಕೆ ಬಂದಿದ್ದಾನೆ. ಮತ್ತೆ ಭದ್ರಪ್ಪ ಅಂದರೆ ನೀವು ನೋಡಿಲ್ಲ ಅನ್ಸುತ್ತೆ, ನನ್ನ ನಾದಿನಿ ಶೋಭಿತಾ ಅವ್ರ ಮಾವ, ಅವ್ರ ಹಸ್ಬೆಂಡ್ ಅವರಪ್ಪ. ಅವ್ರು ನೋಡಿದ ತಕ್ಷಣ ಹುಚ್ಚ ಕ್ರಾಕ್ ಆಗ್ಬಿಟ್ಟಕ್ಕ, ಫುಲ್ಲು ಕೋಪ ಮಾಡಿಕೊಂಡು ಅವ್ರು ಕತ್ತಿಡ್ಕೊಂಬಿಟ್ಟಿದ್ದಾನೆ.
ಏನೇನು ವಿಜಯ್ ಹಿಂಗೆ ಹೇಳ್ತಾ ಇದೆಯಾ? ಭದ್ರಪ್ಪನಾ?
ಹೌದು ಅಕ್ಕ, ನನ್ನ ನಾದಿನಿಯವ್ರ ಮಾವ.
ವಿಜಯ್ ಭದ್ರಪ್ಪ ನಮ್ಮ ಮನೆಗೆ ಬಂದಿದ್ನಾ?
ಹೌದು ಅಕ್ಕ.
ಅವನ್ ಬಡ್ಡಿ ವ್ಯವಹಾರ ಮಾಡ್ತಂತಾನೆ?
ಹೌದು ಪಮ್ಮಿ ಅಕ್ಕ, ನಿಮಗೆ ಗೊತ್ತಕ್ಕ?
ವಿಜಯ್, ಇವತ್ತು ನಾವು ಈ ಪರಿಸ್ಥಿತಿಯಲ್ಲಿ ಇದ್ದೀರಿ ಅಂತಂದ್ರೆ ಅದಕ್ಕೆಲ್ಲ ಅವನೇ ಕಾರಣ. ಅವನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ನಾನು ಈವ್ನಿಂಗ್ ಫೈ ಫ್ಲೈಟ್ಗೆ ಬರ್ತೀನಿ ವಿಜಯ್. ವಿಜಯ್, ಅವ್ರನ್ನ ಹುಷಾರಾಗಿ ನೋಡ್ಕೋ, ನಾನು ಬರ್ತೀನಿ.
ಅಕ್ಕ, ನಾನು ಅವರಿಬ್ಬರನ್ನೂ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತೀನಿ ಅಕ್ಕ.
ಸರಿ ವಿಜಯ್, ಅವರಿಬ್ರು ಯಾರು ಅಂತ ಗೊತ್ತಿಲ್ಲ ನನಗೆ, ಬಟ್ ಭದ್ರಪ್ಪನಂತೂ ನಾನು ಸುಮ್ಮನೆ ಬಿಡಲ್ಲ. ಅವನಂತೂ ನಾನು ಸುಮ್ಮನೆ ಬಿಡಲ್ಲ. ಎಲ್ಲೋ ದೂರ ಹೊಟ್ಟೋಗಿದ್ದಾನಂತ ಸುಮ್ಮನಾಗಿದ್ದೆ. ಇವಾಗ ಅವನು ಇಲ್ಲೇ ಇದ್ದಾನೆ ಅಂತಂದ್ರೆ ಅವನಂತೂ ನಾನು ಸುಮ್ಮನೆ ಬಿಡಲ್ಲ ವಿಜಯ್.
ಏನಾಯ್ತಕ್ಕ, ಏನಕ್ಕ ವಿಷಯ?
ಇನ್ನೆಲ್ಲ ಬಂದ್ಮೇಲೆ ಹೇಳ್ತೀನಿ ವಿಜಯ್.
ಹಾಂ ಸರಿ ಅಕ್ಕ, ಬನ್ನಿ ಅಕ್ಕ.
ವಿಜಯ್, ಅವರಿಬ್ರಿಗೆ ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೂ ಬರ್ತೀನಿ. ನನ್ನ ಹೆಸರು ಮತ್ತು ಚಿನ್ನು ಹೆಸರು ಹೇಳ್ತಾ ಇದ್ದಾರೆ ಅಂತಂದ್ರೆ ಯಾರಂತ ನೋಡ್ಬೇಕಲ್ವಾ, ಅದೊಂದು ಕ್ಯೂರಿಯಾಸಿಟಿ. ಬರ್ತೀನಿ ವಿಜಯ್, ಚಿನ್ನನ್ ಕರ್ಕೊಂಬರಲ್ಲ, ನಾನು ಒಬ್ಳೇ ಬರ್ತೀನಿ.
ಹಾಂ ಸರಿ ಪಮ್ಮಿ ಅಕ್ಕ, ನಾನು ಹಾಸ್ಪಿಟಲ್ ಸೇರಿಸಿ ಮತ್ತು ಅದನ್ನು ಹಾಸ್ಪಿಟಲ್ ಅಡ್ರೆಸ್ ಎಲ್ಲ ನಿಮ್ಗೆ ಸೆಂಡ್ ಮಾಡ್ತೀನಿ, ನೀವು ಅಲ್ಲಿಗೆ ಬಂದುಬಿಡಿ.
ಸರಿ ವಿಜಯ್, ಅವರಿಬ್ರು ಹುಷಾರು ವಿಜಯ್, ಯಾಕಂದ್ರೆ ಆ ಭದ್ರಪ್ಪ ಸರಿ ಇಲ್ಲ, ಅವ್ನು ದೊಡ್ಡ ಮೋಸ್ಕರ ಅವನು.
ಹಾಂ ಸರಿ ಅಕ್ಕ, ಸರಿ.
ಪಮ್ಮಿನೂ ಚಿನ್ನು ಬರ್ತಾವ್ರೆ, ಬನ್ನಿರಿ ನಮ್ಮ ಮನೆಗೆ ಹೋಗೋಣ.
ಪಮ್ಮಿ ಚಿನ್ನು.
ಹ್ಞೂ, ಪಮ್ಮಿನೂ ಚಿನ್ನು ಬರ್ತಾವ್ರೆ, ಬನ್ನಿರಿ ನಮ್ಮ ಮನೆಗೆ ಹೋಗೋಣ ಬನ್ನಿರಿ.
ಸರ್, ಹಿಂಗೆ ಜೀಪಲ್ಲಿ ಹತ್ಸ್ಕೊಂಡು ಸೀದಾ ಹಾಸ್ಪಿಟಲ್ಗೆ ಹೊಟ್ಟೋಗೋಣ.
ಹಾಂ ಹೌದು ಸರ್, ಹಾಸ್ಪಿಟಲ್ಗೆ ಕೊಟ್ಟೋಗೋಣ, ಇಲ್ಲ ಅಂತಂದರೆ ಗಲಾಟೆ ಮಾಡ್ತಾರೆ ಮತ್ತೆ.
ಸರ್, ಯಾರಿಗೆ ಸರ್ ಫೋನ್ ಮಾಡಿದ್ದು?
ನಮ್ಮ ಅಕ್ಕ ಸರ್, ಇವ್ರೇನಾದರೂ ಪರಿಚಯನೇನೋ ಗುರ್ತಿಡಿತಾರೇನೋ ಅಂತ ಫೋನ್ ಮಾಡಿದೆ. ಬರ್ತಾರೆ ಅವರು, ಬಂದಮೇಲೆ ನೋಡೋಣ ಇವ್ರೇನಾದರೂ ಗುರ್ತಿಡಿತಾರೇನೋ.
ಓ ಹೌದಾ, ಸರಿ ಸರ್, ಬರಲಿ ಬರಲಿ, ಹಾಸ್ಪಿಟಲ್ ಕರ್ಕೊಂಡೋಗಿ ಸೇರ್ಸೋಣ, ಅವ್ರು ಅಲ್ಲಿಗೆ ಬರಲಿ.
ಈ ಭದ್ರಪ್ಪ ಒಳ್ಳೆ ಕೆಲಸ ಆಯ್ತಲ್ಲ, ಪಮ್ಮಿ ಅಕ್ಕ ಯಾಕೆ ಭದ್ರಪ್ಪನ ಹೆಸರು ಎತ್ತಿದ್ರೆ ಅಷ್ಟೊಂದು ಕೋಪ ಮಾಡ್ಕೊತಾರೆ? ಹಾಂ, ಇವ್ರಿಗೂ ಭದ್ರಪ್ಪನಿಗೂ ಪಮ್ಮಿ ಅಕ್ಕಗೂ ಏನೋ ಇದೆ ಸೀಕ್ರೆಟು. ಹ್ಞೂ ಸರಿ, ಪಮ್ಮಿ ಅಕ್ಕ ಬಂದಮೇಲೆ ಎಲ್ಲ ಗೊತ್ತಾಗುತ್ತಲ್ಲ ಆವಾಗ. ಸರ್, ಇವ್ರನ್ನ ಆದಷ್ಟು ಹುಷಾರಾಗಿ ನೋಡ್ಕೊಬೇಕು ಸರ್, ಎಲ್ಲಾದರೂ ಹೊರಟ್ಬಿಟ್ರೆ.
ಇಲ್ಲ ಸರ್, ಇಲ್ಲ ಇಲ್ಲ, ಆದಷ್ಟು ಹುಷಾರಾಗಿ ನೋಡ್ಕೊಳ್ಳೋಣ. ಆ, ಹೊರ್ಗಡೆ ಬಿಡಬೇಡಿ ಅಂತ ಡಾಕ್ಟರ್ಸ್ಗೆ ನರ್ಸ್ಗೆ ಎಲ್ಲ ಹೇಳಿದ್ರೆ ಅವ್ರು ನೋಡ್ಕೊಂತಾರೆ, ಆಯ್ತಾ?
ನನಗೇನೋ ನಂಬಿಕೆ ಇಲ್ಲ ಸರ್, ನಾನೇ ಇರ್ತೀನಿ ಇವ್ರ ಜೊತೆ.
ಆಯಿತು ಸರ್, ಹಾಗೆ ಮಾಡಿ. ನಾನು ಯಾವುದು ಕೇಸ್ ಇಲ್ಲ ಅಂತಂದರೆ ನಾನು ಸ್ವಲ್ಪ ತಿರ್ತೀನಿ, ಆಮೇಲೆ ನೀವು ಸ್ವಲ್ಪ ತಿರಿ.
ಸರಿ ಸರ್, ನಡೀರಿ ಹೋಗೋಣ.
ಸರ್, ಇಲ್ಲೇ ಎಲ್ಲಾದರೂ ಖಾಸಗಿ ಆಸ್ಪತ್ರೆಗೆ ಸೇರ್ಸೋದಾ ಅಥವಾ ನಿಮ್ಮ ಮನ್ಸಿಗೆ ಹೋಗೋದಾ?
ಬೇಡ ಬೇಡ ರೀ, ನಿಮ್ಮ ಮನ್ಸಿಗೆ ಹೋಗೋಣ. ಯಾಕಂತಂದರೆ ತಲೆಗೆ ಸಂಬಂಧಪಟ್ಟ ವಿಷಯ ಎಲ್ಲ ಅಲ್ಲೇ ತಾನೇ, ಅಲ್ಲಿಗೆ ಹೋಗೋಣ. ಏನಂತೀರ ವಿಜಯ್ ಸರ್?
ಹಾಂ ಸರಿ ಸರ್, ಅಲ್ಲಿಗೆ ಹೋಗೋಣ. ಪಾಪ ಎಷ್ಟು ದಿವಸದಿಂದ ಮತಿ ಭ್ರಮಣೆಯಿಂದ ಇದ್ದಾರೆ ನೋಡಿ ಸರ್, ನಾಲ್ಕೈದು ವರ್ಷದಿಂದ ಇದ್ದಾರಂತೆ. ಬೆಳಗ್ಗೆ ನಮ್ಮ ತಾತ ಹೇಳಿದ್ರು. ತುಂಬ ಬೇಜಾರಾಗುತ್ತೆ ಸರ್, ಯಾರಾದರೂ ಅವ್ರವರು ಅಂತ ಒಬ್ರು ಇದ್ದಿದ್ರೆ ಕರ್ಕೊಂಡೋಗಿ ತೋರಿಸ್ತಾ ಇದ್ರು. ನಾನು ಇವಾಗ ಇವಾಗ ಈ ನಡುವೆ ಅವ್ರ ಮನೆ ಕಡೆ ಗಮನ ಕೊಡ್ತಾ ಇದ್ದಿದ್ದು, ಅಂದರೆ ಪಮ್ಮಿ ಅಕ್ಕ ಅವ್ರ ಮನೆ ಕಡೆ. ಇವ್ರು ಏನಾದರೂ ಬಂದು ಅಲ್ಲಿ ಇರ್ತಾ ಇದ್ರೋ ಏನೋ ಗೊತ್ತಿಲ್ಲ ನನಗೆ. ಪಾಪ ಸರ್, ಇವ್ರ ಸ್ಥಿತಿ ನೋಡಿದ್ರೆ ತುಂಬ ಬೇಜಾರಾಗ್ತಾ ಇದೆ ನನಗೆ.
ಎಲ್ಲ ಸರಿ ಹೋಗುತ್ತೆ, ಬನ್ನಿ ಸರ್ ಹೋಗೋಣ. ಬನ್ನಿ, ಕರ್ಕೊಂಬನ್ನಿ ಹೋಗೋಣ.